ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಹೆಂಗದಿರಲ್ಲ ನೀವೆಲ್ಲರೂ ಆರಾಮದಿರ ಅನ್ಕೊಳತ್ತೀನಿ. ಬರ್ರಿ ಇವತ್ತು ವಿಡಿಯೋನ ಚಲೋ ಮಾಡೋಣ ಅಂತ. ವಿಡಿಯೋ ಎಲ್ಲೇ ಸ್ಕಿಪ್ ಮಾಡ್ದೆ ಎಂಡ್ವರೆಗೂ ನೋಡ್ರಿ, ಒಂದು ಯೂಸ್ಫುಲ್ ಮಾಹಿತಿ ಅಂತ ಅನ್ಕೋಬೋದು ನೀವು. ಒಂದು ಎಂಟು ನಿಮಿಷದ ಹತ್ತು ನಿಮಿಷದ ವಿಡಿಯೋ ಆಗಿರುತ್ತೆ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದೆ ಎಂಡ್ವರೆಗೂ ನೋಡಿದ್ರೆ ಅಂದರೆ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಮಾಹಿತಿ ಏನು ಅಂತೇಳಿ. ಆ ಒಂದೂವರೆ ತಿಂಗಳಿಂದ ನಾನೊಂದು ವಿಡಿಯೋ ಹಾಕಿದ್ದೆ ಅಳ್ಕೊಂಡು. ಅವತ್ತು ನಂಗೆ ಭಾಳ ಏನಂತಂದ್ರೆ ಮನ್ಸಿಗೆ ಭಾಳ ಬೇಜಾರಾಗಿತ್ತು ಆ ರೀತಿ ಘಟನೆ ನಡೆದಾಗ. ಅದನ್ನು ನಾನು ಎಲ್ಲಿ ಶೇರ್ ಮಾಡ್ಕೊಂಡಿರಲಿಲ್ಲ, ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೆ. ನಾ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮ್ಮ ತಾಯಿ ಹತ್ರ, ನಮ್ಮ ತಂಗಿ ಹತ್ರ, ಯಾರ ಹತ್ರನೂ ಶೇರ್ ಮಾಡ್ಕೊಂಡೆ. ನನ್ನ ಅಕ್ಕ ತಂಗಿಯರು ನೀವೇ ಅಂದ್ಕೊಂಡು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಒಂದು ಏನು ಅಂತಂದರೆ ಆ ವಿಡಿಯೋ ನೋಡಿದವ್ರಿಗೆ ನಿಜವಾಗ್ಲೂ ಅರ್ಥ ಆಗಿರುತ್ತೆ. ಒಂದೂವರೆ ತಿಂಗಳು ಅಂತಂದರೆ ಅದ್ರ ವಿಡಿಯೋ ಲಿಂಕ್ ಕೆಳಗಡೆ ಹಾಕಿರ್ತೀನಿ. ನಾನು ಅಳ್ಕೊಂಡು ವಿಡಿಯೋ ಮಾಡಿದ್ದೆ. ನಿಜವಾಗ್ಲೂ ಅವತ್ತು ಸಿಕ್ಕಾಪಟ್ಟೆ ಬೇಜಾರಾಗಿತ್ತು ನನಗೆ. ಎಲ್ಲರೂ ಒಂದು ನಿಯತ್ತಾಗಿ ಕೆಲಸ ಮಾಡ್ತಾರೆ ಅಂದರೆ ಅವರಿಗೆ ನಿಜವಾಗ್ಲೂ ಅದು ಇರೋಂಗಿಲ್ಲ ಬಿಡಿ, ಅದು ಅದು ಬೇರೆನೇ ಅರ್ಥ ಮಾಡ್ಕೋತಾರೆ. ಸೊ ಅದು ಹೋಗಲಿ, ಆ ಟಾಪಿಕ್ ಬಿಟ್ಟಾಕಿ. ಆವಾಗ ನಾನು ಏನು ಮಾತಾಡಿದ್ದೆ ಅಂತಂದರೆ, ಹೆಣ್ಮಕ್ಳು ಯಾರ ಕೈ ಕೆಳಗಡೆನೂ ಕೆಲಸ ಮಾಡ್ದೆ ನಿಮ್ಮಷ್ಟಕ್ಕೆ ನೀವು ಒಂದು ನಾಲ್ಕು ಕಾಸನ್ನು ಸಂಪಾದನೆ ಮಾಡಿ ನಿಮ್ಮ ಕಾ ಯಾರ ಹತ್ರ ಕೈ ಚಾಚಿ ಕೇಳೋಂಗೆ ಇಟ್ಕೊಳಕ್ಕೆ ಹೋಗಬೇಡಿ ಅಂತ ನಾನು ಆ ವಿಡಿಯೋದಲ್ಲಿ ನಿಮ್ಗೆ ಒಂದು ಟಿಪ್ಸನ್ನು ಕೊಟ್ಟಿದ್ದೆ. ಅದು ನನ್ಗೆ ಆ ಇರುವಂಥ ಪರಿಸ್ಥಿತಿ ಒಳಗೆ ನನಗೆ ಹೇಳಬೇಕು ಅನ್ನಿಸ್ತು, ಹೇಳ್ದೆ ನಾನು ನಿಜವಾಗ್ಲೂ ಕೂಡ. ಅದೇ ನಿಜವಾಗ್ಲೂ ಕೂಡ ಅದೇ ಯಾರ ಹತ್ರನೂ ಕೈ ಚಾಚದೆ ಒಂದು ರೂಪಾಯಿನೂ ಕೇಳಿದರೆ ಅವ್ರಿಗೆ ರೀಸನ್ ಕೊಡಬೇಕಾಗತ್ತೆ. ಅದು ಯಾರೇ ಆಗಲಿ, ಗಂಡನಾಗಲಿ, ಅಕ್ಕನಾಗಲಿ, ತಂಗಿನಾಗಲಿ, ತಮ್ಮನಾಗಿರಲಿ, ಅಕ್ಕ ಯಾರೇ ಆಗಿರಲಿ, ಅಕ್ಕ ಒಂದು ರೂಪಾಯಿ ಕೊಡು ಅಂತಂದರೆ ರೀಸನ್ ಯಾಕೆ ಅಂತ ಕೇಳೇ ಕೇಳ್ತಾರಲ್ವ. ಅದೇ ನಮ್ಮ ದುಡ್ಡಾಗಿದ್ದರೆ ನಾವು ಇಷ್ಟ ಬಂದಂಗೆ ತೊಗೋಬೋದು, ಇಷ್ಟ ಬಂದಂಗೆಲ್ಲ. ಸೊ ಏನೋ ಒಂದು ಇರುತ್ತಲ್ಲ ಮನುಷ್ಯನಿಗೆ ಒಂದು ಸ್ವಾಭಿಮಾನ, ಹಂಗೆ ಹಿಂಗೆ ಅಂತೇಳಿ ಮಕ್ಳಿಗೆ ಅದನ್ನು ಕೊಡಿಸ್ಬೇಕು, ಇದನ್ನು ಕೊಡಿಸ್ಬೇಕು, ನಾವು ಒಂದು ಸಣ್ಣ ಪುಟ್ಟಕ್ಕೆ ಒಂದು ಏರ್ ಪಿನ್ ಪಿನ್ನಿಗೋಸ್ಕರನೂ ಇನ್ನೊಬ್ರ ಹತ್ರ ಕೇಳುವಂಥ ಪರಿಸ್ಥಿತಿ ಒಂದು ಕೆಲವೊಂದು ಟೈಮ್ ನನಗಿತ್ತು ಮುಂಚೆ, ಇವಾಗಿಲ್ಲ. ನನ್ನಷ್ಟಕ್ಕೆ ನಾನು ಇವಾಗ ಸಂಪಾದನೆ ಮಾಡ್ತಾಯಿದ್ದೀನಿ. ಅದೇ ಒಂದು ಇಟ್ಕೊಂಡು ಎಲ್ಲರಿಗೂ ನಾನು ಹೇಳಿದ್ದೆ, ಮನೇಲಿ ಕೂತ್ಕೊಂಡು ಸಣ್ಣ ಪುಟ್ಟ ಬಿಸ್ನೆಸ್ ಅಥವಾ ಏನೋ ಒಂದು ಮಾಡಿರಿ ಅಂತೇಳಿ. ಇದನ್ನೆಲ್ಲ ಈಗ ಯಾಕೆ ಹೇಳಾಕತ್ತೀನಿ ಅಂತಂದ್ರೆ ನನಗಾಗಿರೋ ಅನ್ನೋ ಇದನ್ನು ಹೇಳ್ತಾ ಇದ್ದೀನಿ. ನಾನು ಒಂದು ಯೂಟ್ಯೂಬ್ ಚಾನಲ್ ರನ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡತ್ತೀರಂದರೆ ಇದು ನನ್ನದೇ ಓನಾಗಿ YouTube channel, Insta I D ಕೂಡ ಐತಿ. ನೀವು ಯಾರ್ಯಾರೆಲ್ಲ ಫಾಲೋ ಆಗಿಲ್ಲ ಅಲ್ಲಿ ಹೋಗಿ ಫಾಲೋ ಮಾಡಿ. ಇನ್ಸ್ಟಾ I D ಬಂದು ಸುವರ್ಣ ಹಳ್ಳಿ ಲೈಫ್ ಅಂತ ಇರೋದು. ಈಗೊಂದು ನಾವು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಇದೇನು ಸುಮ್ಮನೆ ಕುಂತ್ಕೊಂಡಿರೋ ಅಂತ ಸುಮ್ಮನೆ ಅನ್ನಿಸಿನ್ಸಿ ವಿಡಿಯೋನು ಅಲ್ಲ, ನಿಮಗೆ ಯೂಸ್ ಆಗಲಿ ಮತ್ತು ನನಗೂ ಕೂಡ ಯೂಸ್ ಆಗಲಿ ಅನ್ನೋಗೋಸ್ಕರ ನಾನು ವಿಡಿಯೋಸ್ ಮಾಡ್ತಾಯಿದ್ದೀನಿ. ಇನ್ನು ಸಾಕು, ಡೈರೆಕ್ಟಾಗಿ ವಿಷಯಕ್ಕೆ ಬಂದುಬಿಡೋಣ, ಯಾಕೆ ಇಷ್ಟೆಲ್ಲ ಕೊಯ್ತಾ ಇದ್ದೀನಿ ಅಂತೇಳಿ. ಯಾಕಂದರೆ ನಿಮ್ಗೆ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ ಇದನ್ನೆಲ್ಲ ಹೇಳ್ಕೊಂಡು ಬಂದೆ ನಾನು. ಸೊ ನಾ ವಿಡಿಯೋ ಮಾಡೋ ಉದ್ದೇಶ ಕೂಡ ನಿಮಗೂ ಹೆಲ್ಪ್ ಆಗಲಿ ಅಂತ, ಮತ್ತು ನನಗೂ ಕೂಡ ಒಂಚೂರು ಅರ್ನಿಂಗ್ ಆಗಲಿ ಅಂತಲೇ ಮಾಡ್ತಾ ಇರೋದು. ಯಾರು ಅಂಕರು ಸುಮ್ಮನೆ ಅಂಕರು ಮಾಡಿರಲ್ಲ, ಆಯಿತಾ.
ಈಗ ಒಂದು ಯೂಟ್ಯೂಬಲ್ಲಿ ನಾವು ವೀಡಿಯೋ ಹಾಕ್ತೀವಿ ಅಂದರೆ ಅದರಿಂದ ದುಡ್ಡು ಬರುತ್ತೆ. ಹಿಂಗೆ ಇನ್ಸ್ಟಾದಲ್ಲಿ ದುಡ್ಡು ಬರಲ್ಲ, ಅದರಲ್ಲಿ ಪ್ರಮೋಷನ್ ಅದು ಇದು ಮಾಡಿಬಿಟ್ಟು ದುಡ್ಡು ಅನ್ನೋದು ಬರುತ್ತೆ. ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಎಲ್ಲರೂ ಬರೋದೇ ದುಡ್ಡಿಗೋಸ್ಕರ ಬಂದಿರ್ತಾರೆ. ಹಂಗಂತ ಹೇಳಿ ಕೆಟ್ಟ ಉದ್ದೇಶ ಸೋಷಿಯಲ್ ಮೀಡ್ಯಾನ ಯೂಸ್ ಮಾಡೋ ರೀತಿ ಇರುತ್ತೆ. ಒಳ್ಳೆ ರೀತಿಯಿಂದ ಯೂಸ್ ಮಾಡ್ಬೋದು, ಕೆಟ್ಟ ರೀತಿಯಿಂದ ಯೂಸ್ ಮಾಡ್ಬೋದು. ಒಟ್ನಲ್ಲಿ ಹೆಂಗೆ ಯೂಸ್ ಮಾಡಿದರೂ ದುಡ್ಡಂತೂ ಬರುತ್ತೆ ಸೋಷಿಯಲ್ ಮೀಡ್ಯಾದಲ್ಲಿ. ಹಂಗಂತೇಳಿ ಕೆಟ್ಟದಾಗಿ ಒಂದು ಕೆಟ್ಟ ಸಂದೇಶ ಕೊಟ್ಟು ಜನಗಳನ್ನು ಮರಳು ಮಾಡಿ ಅದರಿಂದ ದುಡ್ಡು ಪಡ್ಕೊಂಡು ನಾವು ಉದ್ಧಾರ ಆಗೋದ್ರಲ್ಲಿ ಏನೂ ಇರೋದಿಲ್ಲ ಫ್ರೆಂಡ್ಸ್. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದು ಪ್ರಮೋಷನ್ಗೆ ಈಗ ದೊಡ್ಡ ದೊಡ್ಡ ಕ್ರಿಯೇಟರೆಲ್ಲ ಅದು ದೊಡ್ಡ ದೊಡ್ಡ ಪ್ರಮೋಷನ್ಗೂ ಬ್ರ್ಯಾಂಡ್ ಎಲ್ಲ ಪ್ರಮೋಷನ್ ಮಾಡಿ ಈಗ ಗೊತ್ತಿರುತ್ತೆ ನಿಮಗೆ. ಒಂದು ಯೂಟ್ಯೂಬಲ್ಲಿ ಒಂದು ಚೂರು ಇದ್ದಾರೆ, ಒಂದು ಚೂರು ಬೆಳೆದಿದ್ದಾರೆ ಅಂತಂದರೆ ಅವ್ರಿಗೆ ಮಾಮೂಲಿ ಪ್ರಮೋಷನ್ ಬರೋದೆಲ್ಲ ಮಾಮೂಲಿ. ಸ್ಟಾರ್ಟಿಂಗ್ ನಾವು ಸಣ್ಣ ಸಣ್ಣವ್ರು ಇರ್ತೀವಲ್ಲ <laughs> ಯೂಟ್ಯೂಬ್ ಕ್ರಿಯೇಟರ್, ಅವರಿಗೆ ಸ್ಟಾರ್ಟಿಂಗಲ್ಲಿ ಅವರಿಗೆ ಗೊತ್ತಿರೋದಿಲ್ಲ. ಅಂದರೆ ನಮ್ಮದು ಜಾಸ್ತಿ ಇವು ಎಲ್ಲ ಹೋಗಿರೋದಿಲ್ಲ, ನಾವು ಕ್ರಿಯೇಟರ್ ಅಂತ ಯಾರಿಗೆ ಗೊತ್ತಿರಲ್ಲ. ನಾವು ಪ್ರಮೋಷನ್ ಮಾಡ್ತೀವಿ, ಪ್ರಮೋಟ್ ಮಾಡ್ತೀವಿ ಅಂತ ಯಾರಿಗೆ ಗೊತ್ತಿರಲ್ಲ. ಕೆಲವೊಂದು ಸತಿ ನಾವು ಪ್ರಮೋಷನ್ ಹುಡುಕೊಂಡು ಹೋಗ್ಬೇಕಾಗತ್ತೆ. ಕೆಲವೊಂದು ಅಂದರೆ ಅದು ಇಷ್ಟ ಆಯಿತು ಅಂದರೆ ಪ್ರಮೋಷನ್ ಹುಡುಕೊಂಡು ಹೋಗ್ಬೇಕಾಗತ್ತೆ. ಕೆಲವೊಂದು ಪ್ರಮೋಷನ್ ನಮ್ಗೆ ಹಾಗಾಗೆ ತಾನಾಗೆ ಬಂದುಬಿಡ್ತಾವೆ, ಆಯಿತಾ. ಹಾಗೆ ನನಗಿವಾಗ ಒಂದು ಗೊತ್ತಿರೋರು ಒಂದು ಪ್ರಮೋಷನ್, ಒಂದು ಇದ್ರ ಬಗ್ಗೆ ಪ್ರಮೋಷನ್ ಮಾಡಿದರು. ಅದ್ರ ಬಗ್ಗೆ ನನಗೇನೋ ಇಂಟ್ರೆಸ್ಟ್ ಬಂತು, ಸರಿನಾ. ಆ ವಿಡಿಯೋಕ್ಕೂ ಈಗ ಹೇಳ್ತಾ ಇರೋದಕ್ಕೂ ಏನು ಸಂಬಂಧ ಅಂತ ಇವಾಗ ಹೇಳ್ತೀನಿ. ಆವಾಗ ಆ ವಿಡಿಯೋ ಅಳ್ಕೊಂಡು ನಾ ಏನು ವಿಡಿಯೋ ಮಾಡಿದ್ನಲ್ಲ, ಆ ವಿಡಿಯೋ ಕೆಳಗಡೆ ಬಂದಿರೋಂಥ ಕಮೆಂಟ್ಸು, ಒಂದು ಒಳ್ಳೆ ಐಡಿಯಾ ಕೊಡಿ, ನಾವು ಕೂಡ ಗೃಹಿಣಿ ಅದೀವಿ, ಮನೇಲಿ ಚಿಕ್ಕ ಪಾಪು ಐತಿ, ನಮ್ಮ ಮನೇಲಿ ಕೂಡ ಇಂಥ ಪರಿಸ್ಥಿತಿ ಸರಿಗಿಲ್ಲ ಮೇಡಮ್, ಏನಾದರೂ ಒಂದು I tips ಕೊಡಿ, ಮನೇಲೇ ಕೂತ್ಕೊಂಡು ಕೆಲಸ ಮಾಡುವಂಥದ್ದು ಒಂದು ಏನಾದರೂ ಹೇಳಿ ಅಂತ ಅದಕ್ಕೆ ಸಾಕಷ್ಟು ಕಮೆಂಟ್ ಬಂದಿತ್ತು. ಆ ಉದ್ದೇಶ ಇಟ್ಕೊಂಡು ಕೂಡ ನನಗೆ ಇವರೊಬ್ಬರು ಪ್ರಮೋಷನ್ ಮಾಡಿದರು ನೋಡಿ, ಮನೇಲೇ ಕುಂತ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು, ಚೆನ್ನಾಗಿ ದುಡ್ಡು ಮಾಡ್ಬೋದು ಅಂತೇಳಿ ಹೇಳಿದ್ರಲ್ಲ, ನನಗೊಂದು ಹಿಂಗೆ ಬಂದು ಹಿಂಗೆ ಪಾಸಾಗಿಬಿಡ್ತು. ಆ ಇಡೋದು ಕೆಳಗಡೆ ಕಮೆಂಟ್ಸ್ ಬಂದಿದ್ದು, ಅವರಿಗಾದರೂ ಹೆಲ್ಪ್ ಆಗ್ಬೋದು, ನಾನು ಮಾಡಲಿಲ್ಲ ಅಂದರೆ ಅವರಾದರೂ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ಅದನ್ನು ನಾನು, ಅವರು ಕೂಡ ಯೂಟ್ಯೂಬರೇ, ಗೊತ್ತಿರೋರೆ, ಸ್ವಲ್ಪ ದಿವಸದಿಂದ ಗೊತ್ತಿರೋರೆ. ಇವ್ರು ಮಾಡ್ತಾಯಿದ್ದಾರೆ ಅಂದರೆ ಅಂದರೆ ಫೋನಲ್ಲೆಲ್ಲ ಮಾತಾಡ್ತಿದ್ವಿ. ಈಗ ಬಟ್ಟೆ ಬಿಸ್ನೆಸ್ ಅವರು ಮಾಡ್ತಿದ್ರು, ನಾವು ಮಾಡ್ತಿದ್ವಿ. ಹಾಗಾಗಿ ಸ್ವಲ್ಪ ಪರಿಚಯ ಇತ್ತು. ಅವ್ರು ಪ್ರಮೋಷನ್ ಮಾಡಿದ್ದಾರೆ ಅನ್ನೋಕ್ಕೆ ನಾ ಅವ್ರ ಬಗ್ಗೆ ಡೀಟೇಲ್ಸ್ ಕೇಳಿದೆ. ಹಾಂ, ಸೊ ಈ ಕಂಪ್ನಿ ಬಗ್ಗೆ ಡೀಟೇಲ್ಸ್ ಏನೂ ಹೇಳಿಲ್ವಲ್ಲ ನೀವು ವಿಡಿಯೋದಲ್ಲಿ, ಜಸ್ಟ್ ಇದು ಅವ್ರು ಅಷ್ಟು ಅರ್ನಿಂಗ್ ಮಾಡಿದ್ರು, ಇವ್ರು ಇಷ್ಟು ಅರ್ನಿಂಗ್ ಮಾಡಿದರು ಅಂತ ಅಷ್ಟೇ ಹೇಳಿದ್ದೀರಲ್ಲ ಅಂತ ಅಂದ್ಕೊಂಡು ನಾನು ಅವರಿಗೊಂದು ಮೆಸೇಜ್ ಹಾಕಿದೆ. ಅವ್ರು ಅದ್ರಲ್ಲಿ ಹೇಳಿದ್ದು, ಇವರು ಈಗೇನು ಪ್ರಮೋಷನ್ ಕೊಟ್ಟಿದ್ರಲ್ಲ ಅವ್ರು ಹೇಳಿದ್ರಂತೆ ಇಷ್ಟೇ ಇದೇ ರೀತಿನೇ ಪ್ರಮೋಷನ್ ಮಾಡಿ ಅಂತ, ಅವ್ರೇನು ಫುಲ್ ಡೀಟೇಲ್ಸ್ ಏನೂ ಕೊಟ್ಟಿಲ್ಲ ಅಂತ ಅವ್ರು ನನಗೆ ಹೇಳಿದರು.
ಮೇಲ್ಗಡೆ ಏನಾರು ಹೆಚ್ಚಿನ ಮಾಹಿತಿ ಬೇಕಾಯ್ತಂದ್ರೆ ನಾನು ವಿಡಿಯೋ ಮೇಲ್ಗಡೆ ನಂಬರ್ ಹಾಕಿದ್ದೀನಲ್ಲ, ಅವ್ರಿಗೆ ಕಾಲ್ ಮಾಡ್ಕೊಂಡು ಕೇಳಿ ಅದ್ರ ಬಗ್ಗೆ ನಿಮ್ಗೆ ಏನಾರು ಆಸಕ್ತಿ ಇತ್ತಂದರೆ, ಸೇರೋ ಉದ್ದೇಶ ಏನಾದರೂ ಇತ್ತು ಅಂತ ಅಂದರೆ ಅಂತೇಳಿ. ಸರಿ ಅಂಥೇಳಿ ಅಂದ್ಕೊಂಡು, ಸೊ ನಾನು ಪ್ರಮೋಷನ್ ಮಾ ಪ್ರಮೋಟ್ ಮಾಡಿದ್ರೆ ನನಗೂ ದುಡ್ಡಾಗುತ್ತೆ, ಅದರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನೇನು ಮಾಡಿದೆ ಅಂದರೆ, ಸೊ ಅವ್ರಿಗೆ ಕಾಲ್ ಮಾಡಿದೆ ನಾನು. ನಾನು ಯೂಟ್ಯೂಬರು, ಸೊ ಇವ್ರ ಹತ್ರ ನೀವು ಪ್ರಮೋಷನ್ ಮಾಡಿಸಿದ್ದೀರಲ್ಲ, ಪ್ರಮೋಟ್ ಮಾಡಿಸಿದ್ದೀರಲ್ಲ, ಹಾಂ, ಸೊ ನಾವು ಯೂಟ್ಯೂಬರು, ನಾವು ಪ್ರಮೋಟ್ ಮಾಡ್ಬೋದಾ, ಇದ್ರ ಉದ್ದೇಶ ಏನು, ಇದ್ರದ್ದು ಯಾವ ಕಂಪನಿ ಏನು, ಇದರಲ್ಲಿ ಏನು ಕೆಲಸ ಅಂತ ನಾನು ಕೇಳಿದೆ. ಅದಕ್ಕೆ ಅವರು ಸ್ಟಾರ್ಟಿಂಗ್ ಒಂದನೇ ದಿವಸ ಚೆನ್ನಾಗೇ ಮಾತಾಡಿದ್ರು, ಸರಿ ಮೇಡಮ್, ಹಂಗೆ ಮೇಡಮ್, ಹಿಂಗೆ ಮೇಡಮ್ ಅಂದರೆ ಜನಗಳನ್ನು ಮರಳು ಮಾಡ್ತಾರೆ ನೋಡಿ, ಅದೇ ರೀತಿನ. ಇದ್ರ ಇವ್ರಿಗೆ ನಾನು ಕೆಟ್ಟ ಒಪಿನಿಯನ್ ಕೊಡಬೇಕು ಅಂತ ಏನೂ ಇಲ್ಲ, ಉದ್ದೇಶ ಏನೂ ಇಲ್ಲ ಫ್ರೆಂಡ್ಸ್ ನನಗೆ. ಈ ಕಂಪನಿ ಏನು ಅಂತ ನಾನು ಹೇಳ್ತೀನಿ ನೋಡಿರಿ, ಅದ್ರ ಮೇಲೆ ನೀವೇ ತಿಳ್ಕೊಳ್ಳೋದಕ್ಕೆ ಒಳ್ಳೇದಾ ಕೆಟ್ಟದಾ ಅಂತ ನನಗೂ ಇನ್ನೂ ನಿಜವಾಗ್ಲೂ ಗೊತ್ತಿಲ್ಲ, ಸರಿನಾ? ನಾನೊಂದು ನಾಲ್ಕೈದು ಸತಿ ಬೇರೆ ಬೇರೆ ಅವ್ರ ಹತ್ರ ನಾನು ವಿಚಾರಿಸ್ಕೊಂಡೆ. ಸೊ ಕಂಪ್ನಿ ನೇಮ್ ಏನು ಹೇಳೋದು ಬೇಡ. ಈ ವಿಡಿಯೋ ನೋಡ್ಕೊಂಡು ಏನಾದರೂ ನಿಜವಾಗ್ಲೂ ಅವ್ರು ನನಗೆ ತೊಂದರೆ ಕೊಡೋಕೆ ಬಂದರೆ ಕಾಲ್ ಅಥವಾ ಮೆಸೇಜ್ ಮಾಡಿದರೆ ನಾಳೆಗೆಲ್ಲ ಫುಲ್ ಕಂಪನಿನೇ ಯಾರು ಏನು ಎಂತ ಅಂತ ಅವೆಲ್ಲ ವಾಯ್ಸ್ ರೆಕಾರ್ಡ್ ಅವೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಅವರೇ ನನಗೇನಂದರು ಏನಿಲ್ಲ ಅಂತೇಳಿ. ಸೊ ಅದನ್ನೆಲ್ಲ ನಾಳೆ ಹಾಕ್ತೀನಿ ಆಯಿತಾ. ನಮ್ಮ ಕಂಪ್ನಿ ಬಗ್ಗೆ ವಿಡಿಯೋ ಏನಾದರೂ ಮಾಡಿದರೆ ನಿಮ್ಮ ಚಾಲನೆ ಡಿಲೀಟ್ ಆಗಿ ಆಗುತ್ತೆ ಅಂತ ಕೂಡ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಅವರು. ಸೊ ನೋಡೋಣ, ಇಂಥವರೇ ನನಗೂ ಭಾಳ ಖುಷಿ ಇಂಥವ್ರು ಮಾತಾಡೋದು ರೀತಿನೇ. ಅವರು ಮತ್ತೆ ನನ್ನ ಇದನ್ನೆಲ್ಲ ನಾನು ಮಾತಾಡಿಲ್ಲ ಅಂತ ಒಳ್ಳೆ ರಿವರ್ಸ್ ಬೀಳೋಕೆ ಟ್ರೈ ಮಾಡಿದ್ರು. ಯಾಕಂದರೆ ನಂದು ಆಟೋಮೆಟಿಕ್ಕಾಗಿ ಈ ಸೇವ್ ಇರಲ್ಲ ನೋಡಿ, ನಂಬರ್ ಸೇವ್ ಇರಲ್ಲ, ಇಲ್ಲದೇ ಇರೋವಂಥ ಕಾಲ್ಸ್ ಏನಾದರೂ ಬಂದರೆ ಆಟೋಮೆಟಿಕ್ಕಾಗಿ ನನ್ನ ಫೋನಲ್ಲಿ ರೆಕಾರ್ಡ್ ಅನ್ನೋದು ಆಗುತ್ತೆ. ಈಗ ಅನ್ನೋನ್ ನಂಬರ್ ಆಗಿರ್ಬೋದು, ರಾಂಗ್ ನಂಬರ್ ಈ ರೀತಿ ಬರ್ತಾ ಇರ್ತಾವಲ್ಲ, ಸೇವ್ ಇದ್ದಿದ್ದು ಆಗಲ್ಲ, ಸೇವ್ ಇಲ್ಲದೆ ಇರೋವಂಥದ್ದು ಆಗತ್ತೆ, ವಾಯ್ಸ್ ರೆಕಾರ್ಡ್ ಆಗುತ್ತೆ. ಅವ್ರು ಮಾತಾಡಿದ್ದೆಲ್ಲ ಕೂಡ ಉಂಟು ನನಗೆ. ಟಾಪಿಕ್ಕಿಗೆ ಬಂದುಬಿಡೋಣ. ಅವರು ನಾನೇನು ಮಾತಾಡಿದೆ ಅವ್ರು ಏನು ಮಾತಾಡಿದರು ಅಂತ ಹೇಳ್ತೀನಂತೆ. ಸೊ ನಾನು ಅವರಿಗೆ ಈ ರೀತಿ ಪ್ರಮೋಷನ್ ಮಾಡಿಸಿದ್ರಲ್ಲ, ಅದ್ರದ್ದು ಕೆಲಸದ್ದೇನು ಏನು ಹೆಂಗೆ ಹೇಳಿ ನಾನು ಕೂಡ ಪ್ರಮೋಷನ್ ಮಾಡಬೇಕು, ಪ್ರಮೋಟ್ ಮಾಡಬೇಕು, ನಮ್ಮ ಸಬ್ಸ್ಕ್ರೈಬರ್ ಕೂಡ ಸೊ ಎಷ್ಟೊಂದು ಜನ ಇದ್ದಾರೆ, ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ. ಸೊ ನನಗೂ ಒಳ್ಳೇದು ಅನಿಸಿದರೆ ನಾನು ಕೂಡ ಜಾಯ್ನ್ ಆಗ್ತೀನಿ. ನನಗೆ ಮೀಶೋದಲ್ಲಿ ಈ ರೀತಿ ಎಲ್ಲ ಕೆಲಸ ಮಾಡ್ತೀನಿ, ನನಗೆ ಟೈಮ್ ಸಿಕ್ಕೋದಿಲ್ಲ, ಬೇರೆದವ್ರಿಗೂ ಯೂಸ್ ಆಗುತ್ತಲ್ಲ ಅಂತ ಅನ್ನೋ ಕಾರಣಕ್ಕೆ ನಾನು ಕೇಳಿದೆ. ಅದಕ್ಕೆ ಅವರು ಸರಿಯಾಗೇನು ರೆಸ್ ಒಳ್ಳೆ ರೀತಿ ಅಂದ್ರೆ ಮಾತಾಡಿದ್ರು ಮಾತ್ರ. ಸೊ ಇಷ್ಟು ಅವರು ಆ ಯೂಟ್ಯೂಬರ್ ಪ್ರಮೋಷನ್ ಮಾಡಿದ್ದಾರೆ, ಈ ಯೂಟ್ಯೂಬರ್ ಪ್ರಮೋಷನ್ ಮಾಡಿದ್ದಾರೆ, ಅವರಷ್ಟು ದುಡ್ಕೊಂಡಿದ್ದಾರೆ, ಇವರಿಷ್ಟು ದುಡ್ಕೊಂಡಿದ್ದಾರೆ, ನಾವು ಎಂಟು ಹತ್ತು ಲಕ್ಷ ದುಡ್ಕೊಂಡಿದ್ದೀವಿ. ಸೊ ಹಂಗೆ ಹಿಂಗೆ ದುಡ್ಡಿನ ಬಗ್ಗೆ ಮಾತಾಡಿದ್ರು ಹೊರತು ಅವರು ಅವರ ಕೆಲಸ ಏನು ಮಾಡಬೇಕು ಅಂತಲೂ ಹೇಳಲಿಲ್ಲ ಅವರು. ಎಷ್ಟು ಕಲ್ತಿರ್ಬೋದು ಅಂತ ನಾನು ಸುಮ್ಮನೆ ಕೇಳಿದೆ. ಅವ್ರು ಮಾತಾಡೋ ಉದ್ದೇಶದಲ್ಲೇ ಗೊತ್ತಾಯಿತು ಅದು ಫೇಕು ಹಂಗೆ ಹಿಂಗೆ ಅಂತೇಳಿ. ಫೇಕು ಅಂದರೆ ಹೆಂಗೆ ಗೊತ್ತಾ ಫ್ರೆಂಡ್ಸ್, ಅದು ಕೆಲಸ ಹೇಳ್ತೀನಿ ಕೇಳಿ ಫಸ್ಟು. ಅದು ಗೌರ್ಮೆಂಟ್ ರಿಜಿಸ್ಟರ್ ಆಗೈತಿ, ಹಾಗೆ ಹಿಂಗೆ ಎಲ್ಲ ಮಾತಾಡೋದು. ಅದು ನೆಕ್ಸ್ಟ್ ಡೇ ಮಾತಾಡೋದು. ಫಸ್ಟ್ ಡೇ ಮಾತಾಡಿದ್ದವರು ಒಂಥರ ಜನಗಳನ್ನು ಮಳ್ಳು ಮಾಡ್ತಾರೆ ನೋಡಿ, ಬಂದು ಸೇರ್ಕೊಂಡ್ಬಿಡ್ಬೇಕು ಅವರು, ಎಷ್ಟೋ ಇಷ್ಟೊಂದು ದುಡ್ಡು, ಇಷ್ಟೊಂದು ದುಡ್ಡು ಸಂಪಾದನೆ ಮಾಡ್ಬೋದಾ. ಸೊ ಜಸ್ಟ್ ನೀವು ಒಂದು ತಾಸು ಫೋನ್ ಕೈಯಲ್ಲಿ ಹಿಡ್ಕೊಂಡ್ರೆ ಸಾಕು, ತಿಂಗ್ ವಾರಕ್ಕೆ ವಾರ ವಾರ ಪೇಮೆಂಟ್ ಇರುತ್ತೆ. ಮಂಗಳವಾರ ದಿವಸ ನಿಮಗೆ ಎರಡು ಸಾವಿರ ಮೂರು ಸಾವಿರ ಒಂದು ತಾಸು ನಿಮ್ಗೆ ಇನ್ವೆಸ್ಟ್ ಮಾಡಿದ್ರಿ ಅಂತಂದರೆ ಟೈಮನ್ನು ನೀವು ಏನೋ ದುಡ್ಡು ಇನ್ವೆಸ್ಟ್ ಮಾಡೋದು ಬೇಡ, ಹಂಗೆ ಹಿಂಗೆ ಏನೇನೋ ಮಾತಾಡಿದ್ರೆ ಏನಿಲ್ಲ ಅಂದರೂ ಒಂದೂವರೆ ತಾಸು ಕೊಯ್ದಿದ್ದಾರೆ. ಒಟ್ನಲ್ಲಿ ನನ್ನನ್ನು ಮಳ್ಳು ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಒಬ್ಬರು ಲೇಡೀಸ್ ಆಯಿತಾ. ಅವರು ಮೂರು ಜನ ಇದ್ದಾರೆ ಅವರು. ನನಗೆ ಗೊತ್ತಿರೋದು ಮೂರು, ನನಗೆ ಕಾಲ್ ಮಾಡಿದ್ರು ಮೂರು ಜನ ಕಡೆಯಿಂದ ಕಾಲ್ಸ್ ಬಂದಿರೋದು ಅವ್ರ ಕಡೆಯಿಂದ. ಸೊ ನಾನು ಒಬ್ರಿಗೆ ಕಾಲ್ ಮಾಡಿದ್ದೆ, ಅವರ ನಂಬರ್ ತಗೊಂಡು ನಾನು ಒಬ್ರಿಗೆ ಸ್ಟಾರ್ಟಿಂಗ್ ನಾನೇ ಕಾಲ್ ಮಾಡಿದ್ದು, ಈ ರೀತಿ ಮಾತಾಡಿದ್ದು. ನೆಕ್ಸ್ಟ್ ಅವ್ರು ಅದ್ರಕ್ಕೆಲ್ಲ ಮಾಹಿತಿ ಕೊಡೋಕ್ಕೆ ಹಂಗೆ ಹಿಂಗೆ ಅಂದ್ರಲ್ಲಿ ಒಟ್ಟಿನಲ್ಲಿ ನಾನು ಸೇರ್ಕೋಬೇಕು, ಅದನ್ನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ಅದಕ್ಕೆ ಅವ್ರ ಜನಗಳು ಅವರಿಗೆ ಮಳ್ಳಾಗ್ಬಿಟ್ಟು ಅವ್ರ ಹತ್ರ ಶೇರ್ಕೋಬೇಕು, ಸೇರ್ಮೆ ಸೇರಬೇಕು ಕೆಲಸಕ್ಕೆ. ಅಂದರೆ ಕೆಲಸ ಏನು ಅಂತಲೇ ಗೊತ್ತಿಲ್ಲ ಫ್ರೆಂಡ್ಸ್, ನಿಜ ಕೆಲಸ ಏನು ಅಂತಲೇ ನಾವು ಆಗಿಂದ ಕೇಳ್ತಾ ಇದ್ದೀನಿ, ಅವ್ರ ಕೆಲಸದ ಬಗ್ಗೆನೇ ಮಾತಾಡ್ತಿಲ್ಲ, ಜಸ್ಟ್ ಅರ್ನಿಂಗ್ ಬಗ್ಗೆನೇ ಮಾತಾಡ್ತಾರೆ. ನಾ ಅಷ್ಟು ದುಡ್ದೆ, ನಾ ಇಷ್ಟು ದುಡ್ದೆ, ವಾಷಿಂಗ್ ಮಿಷನ್ ತೊಗೊಂಡೆ, ಅದನ್ನು ತೊಗೊಂಡೆ, ಕೂಲರ್ ತೊಗೊಂಡೆ, ಟಿ ವಿ ತೊಗೊಂಡೆ, ಐಫೋನ್ ತೊಗೊಂಡೆ, ಹಂಗೆ ಹಿಂಗೆ ಇದ್ದೇ ಮಾತಾಡ್ತಾರೆ ಹೊರತು ಏನು ಕೆಲಸ ಮಾಡಬೇಕು ಯಾರು. ಒಂದು ವಿಷಯ ಹೇಳ್ತೀನಿ ಫ್ರೆಂಡ್ಸ್, ದುಡಿ ಕಷ್ಟಪಡದೆ ಸುಮ್ಮನೆ ದುಡ್ಡು ಬರುತ್ತೆ ಅಂತಂದರೆ ಅದು ರಾಂಗ್ ರೂಟೇ ಆಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಕೂಡ ನಾವು ಕಷ್ಟಪಟ್ಟು ನಮ್ಮ ಕಷ್ಟಕ್ಕೆ ಏನೋ ಪ್ರತಿಫಲ ಬರುತ್ತೆ ನೋಡಿ, ಅದು ಮಾತ್ರ ನಮ್ಮ ಒರಿಜಿನಲ್ ಅಮೌಂಟು. ಅಂದರೆ ಕಷ್ಟಪಟ್ಟು ದುಡ್ಡಿಗೆ ನಾವು ಕಷ್ಟಪಡ್ತೀವಿ ನೋಡಿ, ಒಂದೊಂದು ರೂಪಾಯಿಗೂ ಕಷ್ಟ ಇರುತ್ತೆ. ಇಲ್ಲ ಒಂದೇ ದಿವಸದಲ್ಲಿ ನಾವು ಲಕ್ಷಾಂತರ ರೂಪಾಯಿ ದುಡಿದು ಬಿಡ್ತೀವಿ ಅನ್ನೋದು ಅದೆಲ್ಲ ಫೇಕ್ ಆಗಿರುತ್ತೆ ನಿಜವಾಗ್ಲೂ. ಅವ್ರು ಮಾತಾಡೋ ರೀತಿ, ಮಳ್ಳು ಮಾಡೋ ರೀತಿ ನೋಡಿದರೆ ನಾನು ನಿಜವಾಗ್ಲೂ ಕೂಡ ಇದು ಫೇಕು ಅಂತ ಅನ್ನಿಸ್ತು ನನಗೆ. ಇಲ್ಲ, ಇದರಿಂದ ತುಂಬ ಜನಗಳು ಅರ್ನಿಂಗ್ ಮಾಡ್ಕೊಂಡಿದ್ದಾರೆ. ಆ ಯೂಟ್ಯೂಬರ್ ಹೆಸರು, ಈ ಯೂಟ್ಯೂಬರ್ ಹೆಸರು ಎಲ್ಲ ಹೇಳಿದರು. ಅದಕ್ಕೆ ನಾನು ಅವ್ರ ಹತ್ರ ಒಂದು ಸುಳ್ಳು ಹೇಳ್ದೆ. ಆ ಯೂಟ್ಯೂಬರ್ ಕೂಡ ನನಗೆ ಗೊತ್ತು, ಸೊ ಅವ್ರ ಹತ್ರ ವಿಚಾರಿಸ್ಕೊತೀನಿ, ಸೊ ನಾಳೆ ಮಾಡೋಣ ಪ್ರಮೋಷನು ಅಂತಲೂ ಹೇಳ್ದೆ. ಸೊ ಅಮೌಂಟು ಕೂಡ ಡೀಲ್ ಆಯಿತು, ಎಲ್ಲದು ಓಕೆ ಆಯಿತು, ಓಕೆ ಓಕೆ ಆಯಿತಾ. ಅದು ಫಸ್ಟ್ ಡೇ ನಾವು ಮಾತಾಡಿದ್ದು. ನೆಕ್ಸ್ಟ್ ಡೇ ಅಂದರೆ ಅವತ್ತೇ ಅವತ್ತೇ ನಾನೇನು ಇವರು ಪ್ರಮೋಷನ್ ಮಾಡಿದ್ದಾರೆ ಗೊತ್ತಿರೋರು ಅಂತ ಹೇಳಿದ್ನಲ್ಲ, ಅವ್ರಿಗೊಂದು ಮೆಸೇಜ್ ಹಾಕಿದ್ದೆ ನಾನು, ಈ ರೀತಿ ನಾನು ಒಬ್ಬರು ನೀವು ಪ್ರಮೋಷನ್ ಮಾಡಿದ್ದೀರಲ್ಲ, ಅವ್ರ ಪ್ರಮೋಷನ್ ನಾನು ಕೇಳಿದೆ ಹಾಗೆ ಹಿಂಗೆ ಅಂತ ಅವ್ರ ಹತ್ರ ಇವ್ರು ಮಾತಾಡಿರೋದು ಅಂದರೆ ನನ್ನ ಅನಿಸಿಕೆ, ಅದು ಏನೋ ಫೇಕ್ ಅನ್ನಿಸ್ತು ನನಗೆ, ಹಾಗೆ ಹಿಂಗೆ. ಸೊ ಅವ್ರು ಎಂಟು ಹತ್ತು ಲಕ್ಷ ದುಡ್ದಿದ್ದೀನಿ ಅಂತ ಅನಿಸಿ ಹೇಳಿದರು ನನಗೆ, ಅದು ಫೇಕ್ ಅನ್ನಿಸ್ತು ಅಂತ ನಾನು ನನಗನ್ಸಿರೋದನ್ನು ಇವ್ರ ಹತ್ರ ಶೇರ್ ಮಾಡಿಕೊಂಡೆ ನಾನು. ಅದನ್ನು ಶೇ ಏನು ಶೇರ್ ಮಾಡ್ಕೊಂಡಿದ್ದೀನಲ್ಲ, ಪಿನ್ ಟು ಪಿನ್ ನೀವೇನು ಬಿಡದೆ ನಾನು ಮಾತಾಡಿದ್ದೀನಲ್ಲ ಪ್ರಮೋಷನ್ ಅವರ ಕಂಪ್ನಿಯವ್ರ ಜೊತೆ, ಲೇಡೀಸ್ ಜೊತೆ. ಆ ಲೇ ಇವರಿಗೆ ನಾನು ಮಾತಾಡಿದ್ದೀನಿ ನೋಡಿ ವಾಟ್ಸಪ್ಪಲ್ಲಿ, ಅದನ್ನೆಲ್ಲ ಅವರಿಗೆ ಮೆಸೇಜ್ ಮಾಡಿದ್ದೀನಿ ನೋಡಿ, ಅದನ್ನೆಲ್ಲ ಅವ್ರಿಗೆ ಹೇಳಿದ್ದಾರೆ, ಹಾಕ್ಕೊಟ್ಟಿದ್ದಾರೆ. ಅವ್ರು ಹಿಂಗಂದರು ಸುವರ್ಣವರು, ಹಂಗಂದರು ಸುವರ್ಣವರು, ನಿಮ್ಮ ಬಗ್ಗೆ ಎಂಟು ಲಕ್ಷ ದುಡ್ದಿದ್ದೀರಿ ಅಂತಂದ್ರಂತೆಲ್ಲ, ಅದೇನೋ ಅವ್ರಿಗೆ ಫೇಕ್ ಅನ್ನಿಸ್ತಂತೆ. ಒಟ್ನಲ್ಲಿ ನಾನು ಇವಳ ಹತ್ರ ಏನು ಹೇಳಿದ್ದೀನಿ ಅದನ್ನೆಲ್ಲ ಹೋಗಿ ಅವ್ರ ಹತ್ರ ಪಿನ್ ಟು ಪಿನ್ ಹೇಳಿದ್ದಾರೆ. ಅವ್ರು ಮರುದಿವಸ ಆಯಿತಾ, ಮರುದಿವಸ ನನಗೆ ಕಾಲ್ ಮಾಡಿದರು. ಕಾಲ್ ಮಾಡಿ ಸಡನ್ನಾಗಿ ಸ್ಟಾರ್ಟು ಬೈಯಕ್ಕೆ ಚಲೋ ಮಾಡಿದರು. ನನಗೆ ಬೈಯಕ್ಕಂತಂದರೆ ನಾನು ಯಾವಾಗ ನಿಮಗೆಲ್ಲ ನಂಬಿಸ್ಕೊಂಡು ಕುಂದ್ರಬೇಕಾ ನಾನು, ನಾನು ಎಷ್ಟು ದುಡ್ದಿದ್ದೀನಿ ಅಂತೇಳಿ ನಿಮಗೆಲ್ಲ ಹೇಳ್ಕೊಂಡು ಕುಂದ್ರಬೇಕಾ ನಾನು, ಎಲ್ಲ ಪ್ರೂಫ್ ನಿಮ್ಮ ಹತ್ರ ತೋರಿಸ್ಬೇಕಾ ನಾನು? ನಾನು ಯಾವತ್ತೂ ಅವ್ರ ಹತ್ರ ಆವಾಗ ಫೋನಲ್ಲಿ ನೀವು ಎಷ್ಟು ದುಡ್ದಿದ್ದೀರಾ ಏನು ಎಂತ ಅಂತ ನಾನು ಏನೂ ಎನ್ಕ್ವೈರಿನ ಮಾಡಿಲ್ಲ ಫ್ರೆಂಡ್ಸ್. ಅವರ ದುಡ್ಡಿನ ವಿಷಯ ಅಂತ ಮಾತಾಡಿದ್ದು, ನಾನು ಅಷ್ಟು ಲಕ್ಷ ದುಡ್ದಿದ್ದೀನಿ, ಇಷ್ಟು ಲಕ್ಷ ದುಡ್ದಿದ್ದೀನಿ. ಸರ್, ಯಾರು ದುಡ್ದಿದ್ದು ನಾನು ದುಡ್ದಿರೋದು ನಿಯತ್ತಾಗಿ ಹೇಳ್ತಾ ಇದ್ದೀನಿ ಅಂತಂದರೆ ಸೊ ಅದು ಬೇರೆಯೇ ಇರುತ್ತೆ ಮಾತು, ಹೊಸ ಗೊತ್ತಾಗುತ್ತಲ್ಲ ಫ್ರೆಂಡ್ಸ್ ಯಾರು ಹೆಂಗೆ ಮಾತಾಡ್ತಾರೆ ಅಂತ. ನಾನು ಇಷ್ಟು ದುಡ್ದಿದ್ದೀನಿ ಅಂತಂದರೆ ಅದು ಹೇಳೋ ಧಾಟಿನೇ ಬೇರೆ ಇರುತ್ತೆ. ಯಾರೂ ಕೂಡ ನಾನು ಇಷ್ಟು ದುಡಿದೆ ಅಷ್ಟು ದುಡಿದೆ ಅಂತ ಯಾರೂ ಬಂದ ತಕ್ಷಣ ಹೇಳ್ಬಿಡಲ್ಲ. ಉದ್ದೇಶ ಅದಾಗಿತ್ತಂತ, ಒಳ್ಳೆ ರೀತಿ ಆಗಿತ್ತಂದ್ರೆ ಆ ರೀತಿ ಹೇಳೋಂಗೆ ಇಲ್ಲ. ಸೊ ಒಳ್ಳೆ ರೀತಿಯಿಂದ ಯೂಸ್ ಆಗುತ್ತೆ, ಹೆಣ್ಮಕ್ಳು ದುಡೀಲಿ ಅನ್ನೋ ಕಾರಣಕ್ಕೆ ಏನೋ ಮಾತಾಡೋ ರೀತಿ ಚೇಂಜ್ ಇರುತ್ತೆ. ನಾನು ಒಂದೇ ವಾರದಲ್ಲಿ ಇಷ್ಟು ದುಡ್ದುಬಿಟ್ಟೆ, ಒಂದು ಇಷ್ಟು ವರ್ಷ ಇದ್ದೀನಿ ನಾನು ಇಲ್ಲಿ, ಎಂಟು ಲಕ್ಷ ದುಡ್ದಿದ್ದೀನಿ, ಹತ್ತು ಲಕ್ಷ ದುಡ್ದಿದ್ದೀನಿ ಅಂತ ಅವರೆಲ್ಲ ಮಾತಾಡೋ ರೀತಿ ನೀತಿ ರೀತಿ ಇರುತ್ತಲ್ಲ ಫ್ರೆಂಡ್ಸ್, ಅದೆಲ್ಲ ನನಗೆ ಫೇಕ್ ಅನ್ನಿಸ್ತು. ಹಾಗಾಗಿ ಅದನ್ನು ಅವ್ರಿಗೆ ನಾನು ಇವಳ ಹತ್ರ ಹೇಳಿದ್ನಲ್ಲ, ಇವಳಿಗೆ ಅವ್ರು ಪಿನ್ ಟು ಪಿನ್ ಹೇಳಿದ್ದಾರೆ. ಅವ್ರು ನಾ ಇವ ಮತ್ತು ಮರುದಿವಸ ಕಾಲ್ ಮಾಡಿದರು. ಕಾಲ್ ಮಾಡಿಬಿಟ್ಟು ಈ ರೀತಿ ನಾ ಎಲ್ಲ ಪ್ರೂವ್ ಮಾಡ್ಕೊಂಡು ಕುಂದ್ರಬೇಕಾ ನಿಮ್ಮ ಹತ್ರ, ಹಾಗೆ ಹಿಂಗೆ ಒಂಥರ ಮಾತಾಡಿದ್ರು ಆಯಿತಾ. ಅದು ನೆಕ್ಸ್ಟ್ ಡೇ ಅಂದರೆ ಏನಾದ್ರು ಈ ವಿಡಿಯೋ ನೋಡಿಬಿಟ್ಟು ಅವರು ಕಾಲ್ ಮೆಸೇಜ್ ಏನಾದರೂ ಮಾಡಿದರೆ ಸೊ ನಾಳೆ ಪ್ರೂಫ್ ಸಮೇತ ನಿಮ್ಮ ಹತ್ರ ಇಟ್ಬಿಡ್ತೀನಿ. ಇನ್ನು ಚಾಲನು ಈ ಗೋರ್ಮೆಂಟ್ ರಿಜಿಸ್ಟರ್ ಆಗೈತಿ ಇದು, ಯಾರು ಗೋರ್ಮೆಂಟ್ ಸುಮ್ಮ ಸುಮ್ಮನೆ ಜಿ ಎಸ್ ಟಿ ಕಟ್ತೀವಿ, ಜಿ ಎಸ್ ಟಿ ಕೂಡ ನಂಬರ್ ಐತಿ, ಯಾವುದು ಫೇಕ್ ಅಲ್ಲ ಇದು. ಫೇಕ್ ಆಗಿತ್ತಂದರೆ ನಾನು ಇವಳ ಇವ್ರ ಹತ್ರ ಹೇಳಿದ್ನಲ್ಲ ಫೇಕ್ ಇದು ಅಂತ ಹೇಳಿದ್ನಲ್ಲ, ಅದು ಯಾವುದೇ ರೀತಿ ಫೇಕ್ ಅಲ್ಲ, ಗೌರ್ಮೆಂಟ್ ರಿಜಿಸ್ಟರ್ ಆಗೈತಿ, ಜಿ ಎಸ್ ಟಿ ಐತಿ, ಸುಮ್ಮ ಸುಮ್ಮನೆ ಯಾರು ಜಿ ಎಸ್ ಟಿ ಕೊಟ್ಬಿಡೋದಲ್ಲ ಅಂತ ಹೇಳಿದರು. ಸೊ ಅದ್ರ ಬಗ್ಗೆ ನಾನು ನಾನು ಮಾತಾಡಿದೆ, ಅವರು ಮಾತಾಡಿದರು. ನನಗೆ ವಿಡಿಯೋ ಮಾಡೋ ಉದ್ದೇಶನೇ ಇರಲಿಲ್ಲ. ಇದ್ರ ಬಗ್ಗೆ ವಿಡಿಯೋ ಮಾಡಿದವರು, ಫೇಕ್ ಅಂತ ವಿಡಿಯೋ ಮಾಡಿದವರು ಚಾಲನೆ ಬ್ಲಾಕ್ ಮಾಡಿದ್ದಾರೆ, ಮಾಡಿಸಿದ್ದಾರೆ ಮಾಡಿದ್ದಾರೆ ಮಾಡಿಸಿದ್ದಾರೆ ಅಂತ ಹೇಳಿಬಿಟ್ಟು. ಅದಕ್ಕೆ ಸರಿ ಆಗಲಿ ಬಿಡು, ನಾನು ಕೂಡ ಜನಗಳ ಮೋಸ ಆಗದೆ ಇರೋ ಹಂಗೆ ನಿಮ್ಮ ಕಂಪ್ನಿ ಬಗ್ಗೆ ಏನು ಅಂತ ತಿಳ್ಕೊಂಡ್ಬಿಟ್ಟು ನಾನು ಕೂಡ ವಿಡಿಯೋ ಮಾಡ್ತೀನಿ ಅಂತೇಳಿ. ಸರಿನಾ? ಇದು ದೀಪಾವಳಿಗಿಂತ ಮುಂಚೆ ನಡೆದಿರೋದು, ನನಗೆ ವೀಡಿಯೋನೇ ಮಾಡೋಕ್ಕೂ ಆಗಿರಲಿಲ್ಲ. ತಂಗಿ ಕೂಡ ಬಂದಿದ್ಲು, ಅದೆಲ್ಲ ನಿಮಗೂ ಗೊತ್ತು ಏನು ಅಂತ ಎಲ್ಲ ವೀಡಿಯೋಸಲ್ಲಿ ಜಾಸ್ತಿ ನಾನು ವೀಡಿಯೋಸನ್ನು ಹಾಕಿಲ್ಲ.
ಗೊತ್ತಿರೋ ಹಂಗೆ ಆಫ್ಲೈನಲ್ಲಿ ಇನ್ನು ಹಬ್ಬ ಐತಿ ಅಂತಂದರೆ ಮನೆಗೆಲ್ಲ ಬಟ್ಟೆ ತೊಗೊಳಕ್ಕೆ ಹಂಗೆ ಹಿಂಗೆ ಸೊ ಸುಮಾರು ಅದೇ ಆಗೋಗ್ಬಿಟ್ಟಿತ್ತು, ವೀಡಿಯೋಸನ್ನ ಹಾಕಿರಲಿಲ್ಲ. ಸೊ ವಿಡಿಯೋ ನಾನು ಮಾಡೇ ಮಾಡ್ತೀನಿ ಅಂತ ಅವ್ರ ಹತ್ರನೇ ಹೇಳ್ದೆ ನಾನು. ಇದ್ರ ಬಗ್ಗೆ ನೀವು ಬೈತಾ ಇದ್ದೀರಾ, ಬ್ಯಾಡ್ ಒಪಿನಿಯನ್ ನಂಗೆ ಬೈತಾ ಇದ್ದೀರಾ, ಏನು ಉದ್ದೇಶ ಅಂತ ಗೊತ್ತಿಲ್ಲ. ಅದೇನು ಗೊತ್ತಾ ಫ್ರೆಂಡ್ಸ್, ಅದು ಕೆಲಸ ಏನು ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಒಬ್ರಿಗೆ ಒಬ್ಬರ ಈಗ ನಾನು ಜಾಯ್ನ್ ಆದೆ ಅಂತ ತಿಳ್ಕೊಳ್ಳಿ, ನನ್ನಿಂದ ಎಷ್ಟು ಜನ ಜಾಯ್ನ್ ಹಾಕ್ಕೊಂಡು ನಾನು ಮತ್ತಿನ್ನೊಬ್ಬರನ್ನ ಜಾಯಿನ್ ಮಾಡೋದು, ಇದು ಒಂಥರ ಚೈನ್, ಏನು ಹೇಳ್ತಾರೆ ಇದಕ್ಕೊಂದು ನಿಯಮ ಕೊಡೋಕ್ಕೆ ನನಗೆ ಗೊತ್ತಾಗ್ತಿಲ್ಲ. ಈಗ ನಾನೊಬ್ರು ಜಾಯ್ನ್ ಆದೆ, ನನ್ನಿಂದ ಸಾವಿರದ ನಾನ್ನೂರು ರೂಪಾಯಿ ತೊಗೊಳೋದು, ನಾನು ಅವು ನನ್ನ ಸಾವಿರದ ನಾನ್ನೂರು ರೂಪಾಯಿ ಹೋಯ್ತಲ್ಲ ಅಂತ ಅಂದ್ಕೊಂಡು ಅವ್ರು ನಮ್ಗೆ ಹೇಳ್ತಾರೆ. ಕೆಲವೊಂದು ಪ್ರಾಡಕ್ಟ್ಸ್ ಪ್ರಾಡಕ್ಟ್ ನಾವು ಕಳಿಸ್ಕೊಡ್ತೀವಿ ಫ್ರೀಯಾಗಿ, ಇನ್ನು ರಿಜಿಸ್ಟ್ರ್ ಮಾಡ್ಕೊಳಕ್ಕೆ ಅಂತ ಇಷ್ಟು ಫೀಸ್ ಇರುತ್ತೆ, ರಿಜಿಸ್ಟ್ರ್ ಮಾಡ್ಕೊಳ್ಬೇಕು, ಲೈಫ್ ಲಾಂಗ್ ಇರುತ್ತೆ ಇದು. ಸೊ ನೀವೆಷ್ಟಾದರೂ ಆರಾಮ್ಸೆ ದುಡಿಬೋದು. ನೀವು ಜಾಯ್ನಿಂಗ್ ಎಲ್ಲ ಜನಗಳನ್ನ ಹೆಂಗೆ ಜಾಯ್ನಿಂಗ್ ಮಾಡಿಸ್ಕೊಂಡು ಹೋಗ್ತೀರಿ ಹಂಗೆ ಹಂಗೆ ನಿಮ್ಗೆ ದುಡ್ಡು ಅನ್ನೋದು ಬರುತ್ತೆ. ಒಬ್ಬರಿಂದ ಇನ್ನೂರು ರೂಪಾಯಿ ಸಿಗ್ತಾ ಹೋಗುತ್ತೆ ನಿಮಗೆ. ಏನೂ ಕೆಲಸ ಇಲ್ಲ ಫ್ರೆಂಡ್ಸ್ ಇಲ್ಲಿ. ನಮ್ಮಿಂದ ಒಂದು ಸಾವಿರದ ನಾನ್ನೂರು ರೂಪಾಯಿ ಕಿತ್ಕೊಳೋದು. ಇನ್ನು ನನ್ನ ಸಾವಿರದ ನಾನ್ನೂರು ರೂಪಾಯಿ ಹೋಗೈತಿ ಅಂತ ನಾನು ಸಾವಿರದ ನಾನ್ನೂರು ರೂಪಾಯಿ ನನಗೆ ಸುಮ್ಮನೆ ಸಣ್ಣ ಅಮೌಂಟ್ ಅಲ್ಲಲ್ಲ, ಅದರಿಂದ ನಾನು ದುಡಿಬೇಕು, ಇನ್ನೂ ನನ್ನ ದುಡ್ಡು ನಾನು ಸಂಪಾದನೆ ಮಾಡಬೇಕು ಅಂತೇಳಿ ನನ್ನ ರೀತಿನ ಇನ್ನೊಬ್ಬರನ್ನ ಜಾಯಿನ್ ಮಾಡಿಸ್ಕೊಂಡು ಹೋಗೋದು. ನನ್ನ ಬತ್ತಿನ ಒಂದು ನಾಲ್ಕೈದು ಜನ ಹಿಂಗೆ ಜಾಯಿನ್ ಮಾಡಿಸ್ಕೊಂಡು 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 ಹೋಗ್ತಾ ಇರೋದು. ಇಲ್ಲ ನನಗೆ ಯಾರೂ ಜಾಯಿನ್ ಆಗ್ತಾಯಿಲ್ಲ, ಇದು ಯಾರೂ ನಂಬಿ ನನ್ನ ನನ್ನ ನಂಬಿ ಯಾರೂ ಜಾಯಿನ್ ಆಗ್ತಿಲ್ಲ, ನಾನು ಬೇಡ, ನಾನು ನನ್ನ ಅಮೌಂಟ್ ನನಗೆ ಕೊಟ್ಬಿಡಿ, ನಾನು ಹೋಗ್ತೀನಿ, ಇದನ್ನು ಅದ್ರ ಸವಾಸನೆ ಬೇಡ ಅಂತ ಅಂದರೂ ಕೂಡ ಅವ್ರು ಕೇಳೋಂಗಿಲ್ಲ. ನೀವಿಷ್ಟು ಜನ ನೀವು ಜಾಯಿನ್ ಮಾಡಲೇಬೇಕು, ಜಾಯಿನ್ ಮಾಡಿದ್ಮೇಲೆ ಬೇಕಾದ್ರೆ ನಿಮ್ಮ ದುಡ್ಡು ನೀವು ತೊಗೊಂಡು ಹೋಗಿ ಅನ್ನೋದು, ಅಂದರೆ ಬ್ಲ್ಯಾಕ್ ಮ್ಯಾನ್ ರೀತಿ. ಈ ಕಡೆ ದುಡ್ಡು ಹೋಯ್ತು, ಈ ಕಡೆ ಕೆಲಸದಿಂದ ದುಡ್ಡು ಬರಲ್ಲ. ಕೆಲಸ ಅಂದರೆ ಏನೂ ಇಲ್ಲ ಫ್ರೆಂಡ್ಸ್, ಹಂಗೆ ಜಾಯ್ ಜನಗಳನ್ನು ಜಾಯಿನ್ ಮಾಡಿಸ್ಕೊಂಡು ಬೆಂಗಳೂರಲ್ಲೆಲ್ಲ ನೋಡಿರ್ತೀರ ಅನ್ಕೋತೀನಿ, ವರ್ಕ್ ಫ್ರಮ್ ಹೋಮು ಚೈನ್ ರೀತಿ ಜಾಯಿನ್ ಮಾಡಿಸ್ಕೊಂಡು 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 ಹೋಗೋದು ಅದೇ ರೀತಿನ. ಸೊ ಮೀಟಿಂಗಿಗೆ ಅಟೆಂಡ್ ಆಗಿ ಎಲ್ಲ ಗೊತ್ತಾಗುತ್ತೆ ಅವ್ರಷ್ಟು ಇಷ್ಟು ತಮಿಳ್ನಾಡ್ದವ್ರು ಅಷ್ಟು ದುಡ್ದವ್ರು, ಇಷ್ಟು ದುಡ್ದವ್ರೆ, ಹಂಗೆ ಹಿಂಗೆ ಅಂತ. ನಾನು ಎಷ್ಟೋ ಈಗ ಇವ್ರು ಪ್ರಮೋಷನ್ ಮಾಡಿದ್ರಲ್ಲ, ಅವ್ರಿಗೆ ಹೇಳೋಕ್ಕೆ ಟ್ರೈ ಮಾಡಿದೆ ನಾನು, ಇದು ಫೇಕು ಹಂಗೆ ಹಿಂಗೆ ಅಂತ. ಸೊ ಅವ್ರು ಕೇಳಿಲ್ಲ, ಮುಂದೆ ಒಂದು ದಿವಸ ಅವ್ರಿಗೆ ಗೊತ್ತಾಗೇ ಆಗುತ್ತೆ ಇದು ಏನು ಅಂತೇಳಿ. ಓಕೆ, ಅವಳಿಗೆ ಆದರೆ ಅವಳು ಕ್ರಿಯೇಟರು, ಯೂಟ್ಯೂಬರು, ಅವಳು ಸಂಪಾದನೆ ಮಾಡಿದರೂ ಮಾಡ್ಬೋದು. ಏಕೆಂದರೆ ಅವಳ ಸಬ್ಸ್ಕ್ರೈಬರು ನಂಬಿ ವರ್ಕ್ ಫ್ರಮ್ ಹೋಮ್ ಅಂದ ತಕ್ಷಣ ಸೊ ಮನೇಲಿ ಕೂತ್ಕೊಂಡು ದುಡಿಬೋದಲ್ಲಪ್ಪ, ಏನಿದು ಕೆಲಸ, ಬರೀ ಜಾಯ್ನಿಂಗ್ ಮಾಡಿಸ್ಕೊಂಡು ಹೋಗೋದಲ್ಲ ನಮ್ಮ ಕಡೆಯಿಂದ. ಸೊ ಒಂದು ಮೂರು ನಾಲ್ಕು ಜನ ಜಾಯ್ನಿಂಗ್ ಆದರೆ ಒಂದು ಆರುನೂರು ರೂಪಾಯಿ ಆದರೂ ಬರುತ್ತಲ್ಲ ಅನ್ನೋ ಉದ್ದೇಶಕ್ಕೆ ಜಾಯ್ನಿಂಗ್ ಆದರೂ ಆಗ್ಬೋದು ಅವಳು ಫಾಲೋವರ್ಸು. ಓಕೆ, ಇದು ಯಾವುದೇ ರೀತಿ ವರ್ಕ್ ಆಗಲ್ಲ ಫ್ರೆಂಡ್ಸ್. ನಾವು ಕಷ್ಟಪಟ್ಟು ದುಡ್ದಿರೋದೇ ನಮ್ಮ ಹತ್ರ ಇರೋಲ್ಲ. ಇದರಲ್ಲಿ ಕಷ್ಟ ಇಲ್ಲ ಅಂತಲ್ಲ, ಯಾರು ಕೂಡ ಅಷ್ಟು ಸುಲಭವಾಗಿ ಜಾಯ್ನಿಂಗ್ ಆಗೋದಿಲ್ಲ, ಆಯಿತಾ.
ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಕೊಡೋದಿಲ್ಲ. ಇದರ ಏನು ಉದ್ದೇಶ ಏನು ಅಂತ ನನಗೆ ಗೊತ್ತಿಲ್ಲ. ಇದರಿಂದ ಗೋರ್ಮೆಂಟಿಂದ ಏನು ಇದಕ್ಕೆ ಆದಾಯ ಅಥವಾ ಇದು ಅದು ಅಂತ ಏನೂ ಇಲ್ಲ. ಇದಕ್ಕೆ ದುಡ್ಡು ಬರೋದು ಈಗ ನಾನು ಜಾಯ್ನ್ ಆಗಿದ ತಕ್ಷಣ ಎಂಟ್ರಿ ಫೀಸು ಅಂತೇಳಿ ಸಾವಿರದ ನಾನ್ನೂರು ರೂಪಾಯಿ ಈ ರೀತಿ ಕಿತ್ಕೊಂತಾರಲ್ಲ, ಸೊ ಅದೇ ದುಡ್ಡಿಂದ ಈ ಕಂಪ್ನಿ ಅನ್ನೋದು ರನ್ ಆಗ್ತಾ ಇರೋದು, ಒಂಥರ ಚೈನ್ ರೀತಿ. ಇದ್ರ ಬಗ್ಗೆ ನನಗೆ ಗೊತ್ತೇ ಇರಲಿಲ್ಲ ಫ್ರೆಂಡ್ಸ್ ಸ್ಟಾರ್ಟಿಂಗು. ಮತ್ತು ನನ್ನ ತಂಗಿನ ಕೇಳಿದೆ ನಾನು, ನನಗೂ ಒಂದು ಸತಿ ಇದೇ ರೀತಿನ ಡಿಲಿವರಿ ಆದಾಗ ನಾನು ವರ್ಕ್ ಫ್ರಮ್ ಹೋಮ್ ಅಂತ ಸರ್ಚ್ ಮಾಡ್ತಿರ್ಬೇಕಾದ್ರೆ ಈ ರೀತಿ ನಾನು ಮೋಸ ಹೋಗೀನಿ, ದಯವಿಟ್ಟು ಮೋಸ ಹೋಗಬೇಡ, ಸೊ ಇದು ಮಾಡಬೇಡ ಅಂತ ಹೇಳಿದರು. ನಾನು ಇನ್ನೇನು ಸೇರ್ತಿಲ್ಲ, ಈ ರೀತಿ ಪ್ರಮೋಷನ್ ಕೇಳ್ತೆ. ನಾನು ಒಂದು ವಿಡಿಯೋ ಮಾಡಿದ್ನಲ್ಲ, ಅದರ ವಿಡಿಯೋಕ್ಕೆ ಬಂದಿರೋಂಥ ಕಮೆಂಟ್ಸು ಜನಗಳ ಹೆಲ್ಪ್ ಆಗಲಿ ಅಂತೇಳಿ ಮಾಡಿದ್ದೆ ನಾನು. ಆ ಉದ್ದೇಶ ಇಟ್ಕೊಂಡು ಕೇಳಿದೆ, ಈ ರೀತಿ ಆಯಿತು ಅಂತ ಹೇಳ್ದೆ ನಾನು. ಸೊ ಅವಳು ಹೇಳಿದ್ಲು, ನನ್ನ ಹತ್ರ ಕೂಡ ಸ್ಟಾರ್ಟಿಂಗ್ ಫೀಸ್ ಅಂತೇಳಿ ಇನ್ನೂರು ರೂಪಾಯಿ ನಾನು ಸೇರ್ಕೋಬೇಕು ವರ್ಕ್ ಫ್ರಮ್ ಹೋಮು, ಮನೇಲಿ ಕೂತ್ಕೊಂಡು ಜಸ್ಟ್ ನಾವು ಕೊಟ್ಟಿರೋಂಥ ಇದನ್ನು ಫಿಲ್ ಮಾಡಿದರೆ ಸಾಕು, ನಾವು ದಿನಕ್ಕೆ ಇಷ್ಟು ದುಡಿಬೋದು ಅಷ್ಟು ದುಡಿಬೋದು ಅಂತ ಆಸೆ ಹುಟ್ಟಿಸಿ ಇನ್ನೂರು ರೂಪಾಯಿ ಸ್ಟಾರ್ಟಿಂಗ್ ಫೀಸ್ ಅಂತ ಹಾಕಿಸ್ಕೊಂಡಿದ್ರಂತೆ. ಸತ ನನ್ನ ಕಾಸು ತಂಗಿ ಈಗೇನು ಮೊನ್ನೆ ಇದ್ಲಲ್ಲ ಅವಳೇ ಸಾವಿತ್ರಿ, ಅವಳಿಗೆ ಹಾಕಿರೋ ಆಗುವಂಥ ಅನುಭವ ಇದು. ಮತ್ತು ಮರುದಿವಸ ಕೇಳಬೇಕಾದ್ರೆ ಏನು ಕೆಲಸ ಮಾಡಬೇಕು ಅಂತಂದರೆ ನಾಳೆ ಹೇಳ್ತೀವಿ ನಿಮಗೆ ಅಂತ ಹೇಳಿ ಅವತ್ತು ಅವ ಇನ್ನೂರು ರೂಪಾಯಿ ಹಾಕಿಸ್ಕೊಂಡು ಕ್ಲೋಸು. ಮತ್ತು ಮರುದಿವಸ ಪ್ರಾಡಕ್ಟ್ ಕಳಿಸ್ಕೊಡ್ತೀವಿ, ಅದ್ರ ಬಗ್ಗೆ ರಿವ್ಯೂಸ್ ಕೊಡಬೇಕು ಹಂಗೆ ಹಿಂಗೆ ಹೇಳಿದ್ರಂತೆ. ಸರಿ ಕಳಿಸ್ಕೊಡ್ರಿ ಅಂತ ಇವಳು ಹೇಳಬೇಕಾದ್ರೆ ನಾಲ್ಕು ಸಾವಿರ ಆಗುತ್ತೆ, ನಾಲ್ಕು ಸಾವಿರ ಕಳಿಸಿದರೆ ಇಷ್ಟೆಲ್ಲ ಪ್ರಾಡಕ್ಟ್ ನೀವು ಕಳಿಸ್ ಕಳಿಸ್ತೀವಿ, ಇದನ್ನು ಯಾವ ಪ್ರೈಸಿಗಾದರೂ ನೀವು ಮಾರ್ಕೋಬೋದು ಅಂತೇಳಿ. ಮತ್ತು ಅವಳು ನಾಲ್ಕು ಸಾವಿರ ಹಾಕಿದ ಮೇಲೆ ಮತ್ತೇನು ಮೇಡಮ್ ಅಂತಂದರೆ, ಆ ನಾಲ್ಕು ಸಾವಿರ ಅಮೌಂಟ್ ಹಾಕಿದ ಮೇಲೆ ಸೊ ಏನು ಅಂತಂದರೆ ನೀವು ಪ್ರಾಡಕ್ಟನ್ನು ಇಲ್ಲೇ ಬಂದು ತೊಗೊಂಡು ಹೋಗಬೇಕು, ನೀವು ಕಂಪನಿಗೆ ಬಂದು ತೊಗೊಂಡು ಹೋಗ್ಬೇಕು. ಹಾಸನಲ್ಲಿ ಕಂಪ್ನಿ ಐತಿ, ಅಲ್ಲಿಗೆ ಬಂದು ತೊಗೊಂಡು ಹೋಗ್ಬೇಕಾಗತ್ತೆ. ಲೊಕೇಶನ್ ಹಾಕಿ ಮೇಡಮ್ ಅಂತ ಹೇಳ್ಬೇಕಲ್ಲ, ಲೊಕೇಶನು ಇಲ್ಲ, ಏನಿಲ್ಲ, ಮತ್ತೊಂದಿಲ್ಲ, ಮಳಗಂಡು ಇಲ್ಲ, ಮತ್ತೊಂದಿಲ್ಲ. ಸೊ ಎಲ್ಲೋ ಆಂಧ್ರದೊಂದು ಲೊಕೇಶನ್ ಬಂದಿದೆ. ಇವರು ಹಾಸನ ಅಂದ್ಬಿಟ್ಟು ಆಂಧ್ರದಿಂದ ಒಂದು ಲೊಕೇಶನ್. ಹಂಗೆ ಹಿಂಗೆ ಕಿರಿಕಿರಿ, ಇವಳು ನಂಬರೇ ಬ್ಲಾಕ್ ಮಾಡಿದ್ದಾರೆ ಅವರು. ನೆಕ್ಸ್ಟ್ ಬೇರೆ ಬೇರೆ ಅವ್ರ ನಂಬರಿಂದ ಟ್ರೈ ಮಾಡಬೇಕಾದ್ರೆ ಲೊಕೇಶನ್ನು ಆಂಧ್ರದಿಂದ ತೋರಿಸ್ತಾ ಐತಿ ಅಂತ. ಈ ರೀತಿ ಎಲ್ಲ ಫ್ರಾಡ್ ನಡೀತೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ಯಾರೂ ಕಷ್ಟಪಡದೆ ಅಂಕರು ಸುಮ್ಮ ಸುಮ್ಮನೆ ದುಡ್ಡು ಅಂಕರು ಯಾರೂ ಕೊಡೋದಿಲ್ಲ. ಕಷ್ಟಪಟ್ಟು ದುಡ್ಡು ಮಾಡಿ ಅಷ್ಟೇ. ಆ ಉದ್ದೇಶ ಬಿಟ್ಕೊಂಡು ಯಾರೂ ವರ್ಕ್ ಫ್ರಮ್ ಹೋಮು ಮನೇಲೆ ಕೂತ್ಕೊಂಡು ಅಷ್ಟು ದುಡಿಬೇಕು ಇಷ್ಟು ದುಡಿಬೇಕು ಅಂತಾರಲ್ಲ, ನಿಜವಾಗ್ಲೂ ಅದು ಎಲ್ಲ ಆಗದೇ ಇರೋ ಮಾತು. ಮನೆಯಲ್ಲೇ ಕೂತ್ಕೊಂಡು ದುಡಿಬೋದು, ಅದು ಒಂದು ಬೇರೆ ರೀತಿನ. ಇನ್ನು ಊದುಬತ್ತಿ ಮಾಡ್ಬೋದು, ಅಗರಬತ್ತಿ ಮಾಡ್ಕೋಬೋದು, ಇದು ಒಂದು ನಮ್ಮದು ಬಿಸ್ನೆಸ್ ಆಯಿತಾ. ಇನ್ನು ಯಾರ ಕೈಗಡೆ ತಳಗಡೆನೂ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಇನ್ನು ಮೀಶೋದಲ್ಲಿ ಬೇಕಾದರೆ ಮೀಶೋ ಸೇಲರಾಗಿ ಅಕೌಂಟ್ ಮಾಡಿ, ಅಕೌಂಟ್ ಸೇಲರ್ ಆ ಅಕೌಂಟಲ್ಲಿ ಕೆಲಸಗಳನ್ನು ಮಾಡಿ, ಅದು ಒಂದು ಒಳ್ಳೆ ಜೆನ್ಯೂನ್ ಆಗಿರುತ್ತೆ ಮೀಶೋದ್ದು, ಸರಿನಾ?
ರೀಸೆಲ್ಲಿಂಗ್ ಮಾಡಿ, ಮೀಶೋ ವರ್ಕರ್ ಆಗಿ, ಇನ್ನು ಲೇಡೀಸ್ ಕಪ್ ಕ್ಲಬ್ಬಿಗೆ ಜಾಯ್ನ್ ಆಗಿ, ಅದರಲ್ಲಿ ಮೂರು ರೀತಿ ಅಂಕರು ದುಡ್ಡು ಮಾಡ್ತು ಮೀಶೋದಲ್ಲಿ. ನಿಮ್ಗೆ ಇದು ಪ್ರಮೋಷನ್ ಅಂದ್ಕೊಳ್ಳಿ ಸುಮ್ಮನೆ. ನನಗೆ ನಾನು ಸೇರ್ ಇದ್ದೀನಲ್ವ, ಈಗ ಮೀಶೋ ಶೇಲರ್ ಸೇಲರ್ ಆಗಿ ಇದ್ದೀನಲ್ವ, ಸೊ ಅದರಲ್ಲಿ ಏನೇನು ಕೆಲಸ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಸುಮಾರು ಕ್ರಿಯೇಟರ್ ನೋಡ್ತಾ ಇದ್ದಿರಲ್ಲ, ಲಕ್ಷ ಸಾವಿರ ಅದನ್ನೆಲ್ಲ ಅವ್ರವರು ಫಾಲೋವರ್ಸ್ ಮೇಲೆ ಮತ್ತು ಅವರ ಇದರ ಮೇಲೆ ಡಿಪೆಂಡ್ ಆಗಿರುತ್ತೆ, ಸರಿನಾ? ಅದರಲ್ಲಿ ಕೂಡ ಏನು ಲಕ್ಷ ದುಡಿಬೋದು ಅಷ್ಟೆಲ್ಲ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಫಾಲೋವರ್ಸ್ ಇದ್ದರೆ ಮಾತ್ರ ಅಷ್ಟು ದುಡಿಬೋದು ಮೀಶೋದಲ್ಲಿ ಕೂಡ. ಸೊ ಮೀಶೋ ಕ್ರಿಯೇಟರ್ ಕ್ಲಬ್ಬಲ್ಲಿ ಇನ್ನು ಮೀಶೋ ಸೇಲರಾಗಿ ನಮ್ಮ ಎಫರ್ಟ್ಸು, ನಮ್ಮ ದುಡಿಮೆ, ನಮ್ಮ ಬಂಡವಾಳ, ನಮ್ಮ ಟೈಮಿಂಗು, ಅದಕ್ಕೆ ಎಷ್ಟು ಕಷ್ಟಪಡ್ತೀವಿ ಅನ್ನೋದು, ಅಷ್ಟು ಪ್ರಚಾರ ಮಾಡ್ತೀವಿ ಅನ್ನೋದ್ರ ಮೇಲೆ, ಉದ್ದೇಶದ ಮೇಲೆ ಅಷ್ಟು ಆರ್ಡರ್, ಎಷ್ಟು ಆರ್ಡ್ರ್ ಬರುತ್ತೋ ಅದ್ರ ಮೇಲೆ ನಮಗೆ ಮೀಶೋ ಸೇಲರಾಗಿ ದುಡ್ಡಿರುತ್ತೆ, ಸರಿ. ಅದನ್ನ ಬಿಟ್ಟರೆ ಅಗರಬತ್ತಿ ಇದನ್ನೆಲ್ಲ ಮಾಡ್ಕೋಬೋದು. ಇನ್ನೊಂದು ನಾಳೆ ನಿಮ್ಗೆ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ ನಾನು. ಇದೇ ಲೆಂತ್ ಆಗ್ಬಿಡ್ತು ಆಯಿತಾ. ಇನ್ನು ನಾನೇನು ಮೀಶೋದಲ್ಲಿ ರಾಂಗ್ ರಿಟರ್ನ್ ಬಂದಿತ್ತಲ್ಲ, ಅವರಿಗೆಲ್ಲ ಏನು ಮಾಡಿದ್ದೀನಿ ಅಂತೇಳಿ ನಾಳೆ ಅದ್ರೊಳಗೆ ಹೇಳ್ತೀನಿ. ಇದೇ ಫುಲ್ಲು ಇಪ್ಪತ್ತು ನಿಮಿಷ ಇಪ್ಪತ್ತ್ಮೂರು ನಿಮಿಷದ್ದು ಟೈಮಿಂಗ್ ಆಗೋಗ್ಬಿಡ್ತು. ಸೊ ನಾಳೆ ಹೇಳ್ತೀನಿ ಅಂತ ಇಡೋಣ. ಸೊ ಎಲ್ಲರಿಗೂ ಹುಷಾರಾಗಿರಿ, ಕೇರ್ಫುಲ್ ಆಗಿರಿ, ಒಳ್ಳೆಯ ರೀತಿಯಿಂದ ಯಾರೇ ಪ್ರಮೋಷನ್ ಮಾಡಲಿ. ಸೊ ನಾನು ಹಿಡ್ದೆ ಹೇಳ್ತೀನಿ, ಒಳ್ಳೆ ರೀತಿ ನಿಮಗೆ ಅನಿಸ್ತು ಅಂದರೆ ಮಾತ್ರ ನೀವು ತೊಗೊಳ್ಳಿ, ನಿಮಗೆ ಅನಿಸ್ತು ಅಂದರೆ ಮಾತ್ರ ನೀವು ಆ ಕೆಲಸಗಳನ್ನ ಮಾಡಿ ಆಯಿತಾ. ಯಾರೋ ಹೇಳಿಬಿಡ್ತಾರೆ ಕ್ರಿಯೇಟರು, ಸೊ ನನ್ನನ್ನು ನಂಬಿ ಅಂತ ಹೇಳ್ತಾ ಇಲ್ಲ ನಾನು. ನಾನೇ ಒಂದು ವೇಳೆ ಪ್ರಮೋಷನ್ ಮಾಡಿದರೂ ಕೂಡ ನಿಮ್ಮ ಇದರಲ್ಲಿ ತಲೆಯಲ್ಲಿ ಇರಬೇಕು, ಅದ್ರ ಬಗ್ಗೆ ತಿಳ್ಕೊಂಡು ಇದು ಬ್ಯಾಕ್ಗ್ರೌಂಡಲ್ಲಿ ತಿಳ್ಕೊಂಡ್ಬಿಟ್ಟು ಸೇರ್ಕೊಳ್ಳಿ ಅಷ್ಟೇ. ಸೊ ಇದು ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಒಂದು ಫೋಟೋದಾಗ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. So thank you so much. ಯಾರ್ಯಾರೆಲ್ಲ subscribe ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇನ್ಸ್ಟಾ I D ಕೆಳಗಡೆ ಲಿಂಕ್ ಆಗಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಹೋಗಿ ಅಲ್ಲಿ ಫಾಲೋ ಮಾಡಿ. Thank you.